ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ನಾನಿವತ್ತು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಒಂದೊಳ್ಳೆ ಊರಿನ ಬಗ್ಗೆ ಪರಿಚಯ ಮಾಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಅದು ಯಾವುದು ಅಂತಂದರೆ, ಚನ್ನಪಟ್ಟಣದಿಂದ 8 ಕಿಲೋಮೀಟ್ರು ಮುಂದೆ ಹೋದರೆ ಅಬ್ಬೂರು ಅಂಥೇಳಿ ಒಂದು ಊರಿದೆ, ಪುಟ್ಟ ಹಳ್ಳಿ ಅದು. ಆ ಹಳ್ಳಿನಲ್ಲಿ ಬ್ರಹ್ಮಣ್ಯ ತೀರ್ಥರು ಅಂಥೇಳಿ ಗುರುಗಳಿದ್ದಾರೆ. ಅವ್ರು ಯಾರೋ ಅಲ್ಲ, ಸೂರ್ಯಾಂಶ ಸಂಭೂತರು. ಯಾರಿಗೇ ಅನಾರೋಗ್ಯ ಆದರೂ ಅವ್ರ ಹತ್ರ ಹೋಗಿ ಸೇವೆ ಮಾಡಿದ್ರೆ ಖಂಡಿತ ಸರಿ ಹೋಗುತ್ತೆ. ಸರಿ ಹೋಗಲ್ಲ ಅಂತಂದರೆ ಅವ್ರ ಕನ್ಸಲ್ಲಿ ಬಂದು ಹೇಳ್ತಾರೆ ನಿಮಗೆ, ಸೇವೆ ನಿಲ್ಲಿಸ್ಬಿಡು, ನಿನಗೆ ಸರಿ ಹೋಗಲ್ಲ ಅಂಥೇಳಿ ಅವರೇ ಹೇಳಿಬಿಡ್ತಾರೆ. ಅದಕ್ಕೆ ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ನಡೆದಿರೋ ಒಂದು ಘಟನೆ ಇದು. ಒಂದು ತಾಯಿ ತನ್ನ ಮಗು 6 ವರ್ಷ ಇದ್ದಾಗ ಬಿದ್ದು ಏನೋ ಕಲ್ಲೇನೋ ಚುಚ್ಚಿಬಿಟ್ಟು ಕಣ್ಣು ಹೊಟ್ಟೋಗಿತ್ತು ಒಂದು ಕಣ್ಣು. ಆ ಕಣ್ಣು ಸರಿ ಹೋಗಲಿ ಅಂಥೇಳಿ ಬ್ರಹ್ಮಣ್ಯ ತೀರ್ಥರ ಹತ್ರ ಬಂದು ಸೇವೆ ಮಾಡಿದರು ಆ ತಾಯಿ. ಸೇವೆ ಮಾಡಿದಾಗ ಬ್ರಹ್ಮಣ್ಯ ತೀರ್ಥರು ಸಾಕ್ಷಾತ್ ಬ್ರಹ್ಮಣ್ಯ ತೀರ್ಥರೇ ಕನ್ಸಲ್ಲಿ ಬಂದು ಹೇಳಿದ್ರಂತೆ ಆ ತಾಯಿಗೆ, ಸೇವೆ ನಿಲ್ಲಿಸ್ಬಿಡು, ನಿನ್ನ ಮಗಂಗೆ ಇನ್ನೊಂದು ಕಣ್ಣು ಬರಲ್ಲ, ಒಂದೇ ಕಣ್ಣಲ್ಲೇ ಅವನು ತುಂಬ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಹೇಳಿ ಬ್ರಹ್ಮಣ್ಯ ತೀರ್ಥರು ಕನ್ಸಲ್ಲಿ ಬಂದು ಹೇಳಿದರು. ಅವ್ರಿಗೆ ಅರ್ಥ ಆಗಿಲ್ಲ ಪಾಪ ಆ ತಾಯಿಗೆ. ಆದರೂ ಸೇವೆನ ಕಂಟಿನ್ಯೂ ಮಾಡಿದ್ದಾರೆ. ಮಾರನೇ ದಿವಸ ಸೇವೆ ಮಾಡಿದಾಗ ಎಡು ಬಿದ್ದುಬಿಟ್ರಂತೆ ಎರಡನೇ ದಿನ ಸೇವೆ ಮಾಡ್ತಾ ಮಾಡ್ತಾ. ಆಮೇಲೆ ಅಲ್ಲಿ ಪೂಜೆ ಮಾಡೋ ಅಂಥವ್ರು ಕೇಳಿದಾರೆ ಆ ತಾಯಿ ಹತ್ರ ಬಂದು, ಏನಾಯಿತು, ಯಾಕೆ ಬಿದ್ರಿ, ಯಾಕೆ ಅಂತಂದರೆ ಇಲ್ಲಿ ಸೇವೆ ಮಾಡೋರು ಯಾರಿಗೂ ಈ ಥರ ಯಾವತ್ತೂ ಆಗಿಲ್ಲ, ಏನಾದರೂ ಕನ್ಸಲ್ಲಿ ಬಂದು ಹೇಳಿದ್ರ ನಿಮಗೆ ಅಂಥೇಳಿ ಕೇಳಿದ್ರಂತೆ. ಕೇಳಿದಾಗ ಈ ಥರ ಕನಸಲ್ಲಿ ಹೀಗೆ ಹೇಳಿದ್ರು ಒಬ್ಬರು, ಅಂದರೆ ವಾಯ್ಸ್ ಮಾತ್ರ ಕೇಳಿಸ್ತು, ಸೇವೆ ನಿಲ್ಲಿಸ್ಬಿಡು, ನಿನ್ನ ಮಗಂಗೆ ಒಂದು ಆ ಕಣ್ಣು ಏನಾಗಿದೆ ಆ ಕಣ್ಣು ಬರಲ್ಲ ಹೋಗಿರೋ, ಅಂದರೆ ಕಣ್ಣು ಕಲ್ಚುಚ್ಚಿ ಇದಾಗಿದೆಯಲ್ಲ ಆ ಕಣ್ಣು ಸರಿ ಹೋಗಲ್ಲ ಅಂಥೇಳಿ ಹೇಳಿದ್ರು ಅಂಥೇಳಿ ಹೇಳಿದ್ರಂತ ಆ ತಾಯಿ. ಹೇಳಿದ ತಕ್ಷಣ ನೋಡಿ, ಬ್ರಹ್ಮಣ್ಯ ತೀರ್ಥರ ಕನ್ಸಲ್ಲಿ ಬಂದು ಹೇಳಿರೋದು, ನೀವು ಸೇವೆ ನಿಲ್ಲಿಸ್ಬಿಡಿ, ನಿಮ್ಮ ಕಣ್ಣು ಅಂದರೆ ಒಂದೇ ಕಣ್ಣಲ್ಲಿ ಮುಂದೆ ಬರ್ತಾರೆ ನಿಮ್ಮ ಮಗ ಅಂತ ಹೇಳಿದ್ರಲ್ಲ ಅಷ್ಟೇ, ಇನ್ನು ಮಾಡಬೇಡಿ, ಕಂಟಿನ್ಯೂ ಮಾಡಬೇಡಿ ಅಂತ ಹೇಳಿ ಹೇಳಿದ್ರಂತೆ ಪೂಜೆ ಮಾಡೋರೆ. ಹೇಳಿದ ಮೇಲೆ ನಿಲ್ಲಿಸಿದ್ರಂತೆ. ಇದು ತುಂಬ ವರ್ಷದ ಕೆಳಗಿನ ಒಂದು ಘಟನೆ ಇದು. ಈಗ ಅದೇ ವ್ಯಕ್ತಿ, ಆ ಹುಡುಗನೇ ಈಗ ತುಂಬ ದೊಡ್ಡ ವ್ಯಕ್ತಿಯಾಗಿ, ಅಂದರೆ ಒಳ್ಳೆ ಗಣ್ಯ ವ್ಯಕ್ತಿಯಾಗಿ ಪ್ರಪಂಚಕ್ಕೆಲ್ಲ ಅಂದರೆ ಒಂದು ಗುರ್ತು ಹಿಡಿಯೋ ವ್ಯಕ್ತಿ ಆಗಿದ್ದಾರೆ, ತುಂಬ ದೊಡ್ಡ ವ್ಯಕ್ತಿಗಳವರು ಅಂಥೇಳಿ ಅಲ್ಲಿ ಆ ಒಂದು ಊರಿನಲ್ಲಿ ಹೇಳ್ತಾರೆ ಆ ವ್ಯಕ್ತಿ ಬಗ್ಗೆ.
ನಾನು ಕೇಳಿದ್ದೀನಿ ಆ ವ್ಯಕ್ತಿ ಬಗ್ಗೆ. ಹಾಗಾಗಿ ದಯವಿಟ್ಟು ಯಾರಿಗೆ ಒಂದು ಹುಷಾರಿಲ್ಲ ಅಂದರೂ, ಬೇರೆ ಹೆಲ್ತ್ ಇಶ್ಯೂಸ್ ಏನೇ ಇದ್ದರೂ ಅಲ್ಲಿ ಹೋಗಿ ಅವ್ರ ದರ್ಶನ ಮಾಡ್ಕೊಂಬನ್ನಿ, ನಿಮಗೂ ಒಳ್ಳೆಯದಾಗತ್ತೆ. ಆಮೇಲೆ ಅಲ್ಲಿಂದ ಮುಂದೆ ಹೋದರೆ ಪುರುಷೋತ್ತಮ ತೀರ್ಥರು ಗುಹೆ ಅಂತ ಹೇಳಿ ಇದೆ. ನೀವು ಅಬ್ಬೂರಲ್ಲಿ ಯಾರನ್ನೇ ಕೇಳಿದ್ರು ಕರ್ಕೊಂಡು ಹೋಗ್ತಾರೆ. ಬಟ್ ಇವಾಗ ತುಂಬ ಕಷ್ಟ ಅಲ್ಲಿಗೆ ಹೋಗೋದು. ನಾನು ಹೋಗಿದ್ದೆ ಮೊನ್ನೆ, ಬ್ರಹ್ಮಣ್ಯ ತೀರ್ಥರ ದರ್ಶನ ಮಾಡಿ ಪುರುಷೋತ್ತಮ ತೀರ್ಥರು ಗುಹೆಗೂ ಹೋಗಿದ್ದೆ. ಬಟ್ ಫುಲ್ಲು ಅಂದರೆ ನಾವು ಅಬ್ಬೂರಿಂದ ಪುರುಷೋತ್ತಮ ತೀರ್ಥರ ಗುಹೆ ತನಕ ವಿಡಿಯೋ ತೆಗೆಯೋಣ ಅಂತಂದರೆ ಆಗಲಿಲ್ಲ. ಆಮೇಲೆ ಅಲ್ಲಿಂದ ಸ್ವಲ್ಪ ದೂರ ತೆಗೆದೆ ನಾನು ವೀಡಿಯೋನ. ಆಮೇಲೆ ಸ್ವಲ್ಪ ಬಂಡೆಕಲ್ಲನ್ನೆಲ್ಲ ಹತ್ತಬೇಕಾಗಿ ಬಂತು. ಇನ್ನು ಮೊಬೈಲ್ ಬಿದ್ದು ಹೋಗುತ್ತೇನೋ ಅಂತ ಅನ್ನೋ ಒಂದು ಉದ್ದೇಶದಿಂದ ಆಗಲಿಲ್ಲ, ಭಯ ಆಯಿತು. ಅದು ಅಲ್ಲದೆ ನನ್ನ ಮಗ ಬೇರೆ ಸಣ್ಣವನು, ಅವನು ನನ್ನ ಜೊತೇಲಿದ್ದ. ಹಾಗಾಗಿ ಏನು ತಿಳ್ಕೊಳ್ಬೇಡಿ, ಯಾರಾದರೂ ಜೊತೆ ಇದ್ದರೆ ಕರ್ಕೊಂಡು ಹೋಗಿ ಅವ್ರ ದರ್ಶನ ಮಾಡ್ಕೊಂಬನ್ನಿ. ಪುರುಷೋತ್ತಮ ತೀರ್ಥರು ಇನ್ನೂ ಅಲ್ಲೇ ಇದ್ದಾರೆ, ಧ್ಯಾನ ಮಾಡ್ತಿದ್ದಾರೆ ಅಂತ ಹೇಳಿ ಕೇಳಿದ್ದೀನಿ. ಆದರೆ ಅವ್ರು ಯಾರಿಗೂ ಕಾಣಲ್ಲ. ನಿಶ್ಶಬ್ದವಾಗಿದ್ದರೆ ಯಾವಾಗಾದರೂ ಅವ್ರು ಧ್ಯಾನ ಮಾಡೋ ಒಂದು ಶಬ್ದ ಕೇಳಿಸುತ್ತೆ ಅಂತಾರೆ. ಮತ್ತು ಅಲ್ಲಿ ಮೇಲೆ ಹೋಗಿ ನೋಡಿದ್ರೆ ಹುಲಿ ವಾಸನೆ ಬರುತ್ತೆ. ಮತ್ತು ಪುರುಷೋತ್ತಮ ತೀರ್ಥರು ವಾಹನ ಹುಲಿನೇ, ಹಾಗಾಗಿ ಅಲ್ಲಿ ವಾಸನೆ ಇರುತ್ತೆ ಅಂತ ಹೇಳ್ತಾರೆ. ಅವರು ತುಂಬ ಒಳಗಡೆ ಅಲ್ಲಿ ಇದ್ದಾರಂತೆ. ಆದರೆ ಪ್ರಾಣದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾಕೆ ಅಂತಂದರೆ ಅಲ್ಲಿಂದ ಮುಂದೆ ಯಾರೂ ಬರ್ಕೂಡ್ದು ಅನ್ನೋ ಉದ್ದೇಶ ಅಷ್ಟೆ. ನೋಡಿ ನೀವು ಆ ವಿಡಿಯೋನ, ಅವ್ರ ದರ್ಶನ ಮಾಡಿ ಆ ವಿಡಿಯೋನಲ್ಲಿ. ಇವಾಗ ಕೈಲಾದರೆ, ಅಂದರೆ ನಿಮಗೇನಾದರೂ ಹೋಗಬೇಕು ಅನ್ನೋ ಆಸೆ ಇದ್ದರೆ ಹೋಗಿ ಬನ್ನಿ, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ಒಂದು.